Hi, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ನೋಡಿ, ಒಬ್ಬರು ಪರ್ಟಿಕ್ಯುಲರ್ ಆಗಿ ಒಂದು ಕಮೆಂಟ್ ಮಾಡ್ತಾರೆ ನನಗೆ. ಸೊ ಆ ಕಮೆಂಟ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಏನು ಅಂತ ಹೇಳಿದ್ರೆ, ಅಣ್ಣ ನಾನು ಕಪ್ಪಗಿದ್ದೀನಿ, ಅದಕ್ಕೋಸ್ಕರ ನನ್ನ ಗಂಡ ಬೇರೆ ಒಂದು ಹೆಣ್ಣಿನ ಜೊತೆಗೆ ಸಂಬಂಧ ಇಟ್ಕೊಂಡಿದ್ದಾರೆ ಅಂತ ಒಂದು ಕಮೆಂಟ್ ಬರುತ್ತೆ. ಸೊ ಇದು ನನಗೆ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ. Because ಏನಕ್ಕೆ ಅಂತ ಹೇಳಿದ್ರೆ, ಇಲ್ಲಿ ಕಪ್ಪಗಿದ್ದಾರೆ ಬೆಳ್ಳಗಿದ್ದಾರೆ, ಸೊ ಅದು ಮ್ಯಾಟ್ರ್ ಆಗಲ್ಲ ಇಲ್ಲಿ. ಆ್ಯಕ್ಚುಲಿ ನಿಮ್ಮನ್ನು ನಂಬಿ ನಿಮ್ಮನ್ನು ಕೈ ಹಿಡ್ಕೊಂಡು ಬಂದಿದ್ದಾರೆ. ಸೊ ಮದುವೆಗಿಂತ ಮುಂಚೆ ನಿಮ್ಗೊಂದು ಅವಕಾಶ ಇತ್ತು ಚಾಯ್ಸ್ ಮಾಡ್ಕೊಳ್ಳೋಕ್ಕೆ, ರೈಟ್? ಬೆಳ್ಳಗಿರೋ ಹುಡುಗಿನೋ ಕಪ್ಪಗಿರೋ ಹುಡುಗಿನೋ ಚಾಯ್ಸ್ ಮಾಡ್ಕೊಳ್ಳೋಕಿತ್ತು. ಸೊ ಇಲ್ಲಿ ಮದುವೆ ಆದಮೇಲೆ ಅವರ ನೀವು ಒಪ್ಕೊಂಡೇ ಅವ್ರನ್ನ ಮದುವೆ ಆಗಿದ್ದೀರಾ, ರೈಟ್? ಮದುವೆ ಆಗಿದ್ದೀರಾ ಅಂತ ಹೇಳಿದ್ರೆ ಅವ್ರಿಗೆ ರೈಟ್ಸ್ ಇದೆ ನಿಮ್ಮನ್ನು ಕೇಳಲಿಕ್ಕೆ, ರೈಟ್? ನಿಮಗೂ ಅವ್ರನ್ನ ಕೇಳುವಂಥ ರೈಟ್ಸ್ ಇದೆ. ಆದರೆ ನೀವು ಕಪ್ಪಗಿದ್ದಾರೆ ಅಂತೇಳಿ ಸಪೋಸ್ ಬೇರೆಯವರೊಟ್ಟಿಗೆ, ಅಂದರೆ ಇನ್ನೊಂದು ಸಂಬಂಧ ದೈಹಿಕವಾಗಿ ಏನು ಬೇಕು ಅಂತ ಹೋಗಿದ್ದೀರಾ, ಅದು ತುಂಬ ತಪ್ಪಾಗತ್ತೆ. ಆ್ಯಂಡ್ ಇಲ್ಲಿ ಕಪ್ಪಗಿದ್ದಾರೆ ಬೆಳ್ಳಗಿದ್ದಾರೆ ಅನ್ನೋದಕ್ಕಿಂತ ಅವರಲ್ಲಿ ಪ್ರೀತಿ ಇದೆಯಾ ಅನ್ನೋ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸಪೋಸ್ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ ನಾನು, ಏನು ಅಂತ ಹೇಳಿದ್ರೆ, ಬೆಳ್ಳಗಿರೋ ಹೆಂಡತಿ ನಿಮ್ದಾಗಿದ್ದು, ಅಂದರೆ ನಿಮ್ಮ ಹೆಂಡತಿ ಆಗಿದ್ದು, ಅದೇ ಕೆಲಸನ ನೀವೇನು ಮಾಡಿದ್ರಲ್ಲ ಈಗ ಬೇರೆ ದೈಹಿಕ ಸಂಬಂಧ, ಅದೇ ಕೆಲಸನ ನಿಮ್ಮ ಹೆಂಡತಿ ಮಾಡಿದ್ರೆ ಹೇಗಿರೋದು? ನಿಮಗೆ ಅದು ಅರಗಿಸ್ಕೊಳ್ಳೋಕೆ ಆಗ್ತಿತ್ತ? ತುಂಬ ಬೇಜಾರಾಗ್ತಿತ್ತು, ಬೇಡ ಇದು ಜೊತೆಗಿರೋರೇ ಮೋಸ ಮಾಡಿದ್ರು ಅಂತೇಳಿ ಒಂದು ಕಾಡ್ತಿತ್ತು, ಕರೆಕ್ಟ್ ಅಲ್ವಾ? ಸ್ವಲ್ಪ ಯೋಚನೆ ಮಾಡಿ. ಇಲ್ಲಿ ನೀವು ಯಾರು ಬೇರೆ ಇಲ್ಲಿಗಲ್ ಆಗಿ ಇನ್ನೊಬ್ಬರ ಜೊತೆಗೆ ನೀವು ಹೋಗ್ತೀರಂದಮೇಲೆ ಅದು ತಪ್ಪೇ ಆ್ಯಕ್ಚುಲಿ. ನೀವೇ ನಿಮ್ಮ ಮನಸಾಕ್ಷಿನೂ ಒಪ್ಕೂಡ್ದು ಆ್ಯಕ್ಚುಲಿ ಮನುಷ್ಯರಾಗಿದ್ದರೆ. ಬಟ್ ಅಲ್ಲಿ ನೀವು ಇನ್ನೊಬ್ಬರೊಟ್ಟಿಗೆ ಕಪ್ಪು ಬಿಳುಪು ಅನ್ನೋ ಮ್ಯಾಟ್ರಿಗೆ ಇನ್ನೊಬ್ಬರ ಜೊತೆ ಹೋಗ್ತೀರಾ ಅಂತ ಹೇಳಿದ್ರೆ, ಈಗ ನಾನು ಅದೇ ಬರ್ತಿದ್ದೀನಿ, ಈ ಅಂದ ಚಂದ ಬ್ಯೂಟಿ ವಯಸ್ಸು ಯಾವುದು ಪರ್ಮನೆಂಟ್ ಇರಲ್ಲ. ನಾವು ಹೇಗೆ ಈ ಸಂಸಾರದಲ್ಲಿ ಹೇಗೆ ಬದುಕಿದೀವಿ ಅನ್ನೋ ತುಂಬ ಮುಖ್ಯ ಆಗುತ್ತೆ. ಸೊ ಅದನ್ನು ಕಾಯ್ಕೊಂಡು ಹೋಗಿ ದಯವಿಟ್ಟು ನೀವು. ಆ್ಯಂಡ್ ಅದೇ ಕೆಲಸ ನಿಮ್ಮ ಮಿಸ್ಸಸ್ ಮಾಡಿದ್ರೆ ನಿಮ್ಗೆ ಎಷ್ಟು ಕೋಪ ಬರುತ್ತಲ್ಲ, ಎಲ್ರಿಗೂ ಸಹಜ ಕೋಪ ಬರುತ್ತೆ. ತಪ್ಪು ಮಾಡೋದು ಸಹಜ ಮನುಷ್ಯ, ಬಟ್ ತಿದ್ಕೊಳ್ಳೋದು ದೊಡ್ಡ ಗುಣ ಅಂತ ಹೇಳ್ತಾರೆ. ದಯವಿಟ್ಟು ನೀವು ಈ ವಿಡಿಯೋ ನೋಡ್ತಾ ಇದ್ದರೆ ಅಥವಾ ಈ ವಿಡಿಯೋ ರಿಲೇಟೆಡ್ ಯಾರಿದ್ದೀರಾ, ಸೊ ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಮನೆ ದೋಸೆ ತೂತೆ ಅನ್ನೋ ಹಾಗೆ ಕೆಲವೊಂದ್ಸಲ ತಪ್ಪುಗಳು ನಡೆದೋಗುತ್ತೆ, ಬಟ್ ನೆಕ್ಸ್ಟ್ ಅದು ಆಗಬಾರ್ದು. ಈ ಒಂದು ವಿಡಿಯೋ ಅನಿಸಿಕೆ ಸ್ನೇಹಿತರು ಯಾರೆಲ್ಲ ನೋಡ್ತಿದ್ರೆ ದಯವಿಟ್ಟು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋಗೆ ಸಣ್ಣದಾಗಿ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆ್ಯಂಡ್ ವಿಡಿಯೋನ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ, because reach ಆಗಲಿ, ನನ್ನ ಒಂದು ವಿಡಿಯೋಸ್ ಎಲ್ರಿಗೂ ರೀಚ್ ಆಗಲಿ. ಆ್ಯಂಡ್ ಇಷ್ಟಪಡ್ತಿದ್ರ ಅಂತ ಅನ್ಕೋತೀನಿ ವಿಡಿಯೋನ. Thank you so much. ಮತ್ತೊಂದು ಟಾಪಿಕಲ್ಲಿ ಸಿಗೋಣ. ಬಾಯ್.